ನಮಸ್ತೆ ಫ್ರೆಂಡ್ಸ್, ನಿಮ್ಮ ಉಷಾ ಚಾನಲ್ಗೆ ಸ್ವಾಗತ. ಹುನ್ಕಾರ ವಿತ್ ಅಲಿಂ ಎಂಬ ಹೀಲಿಂಗ್ ಸಿಸ್ಟಮ್ ಬಗ್ಗೆ ತಿಳಿದುಕೊಳ್ಳೋಣ. ಕಾಳಿಮಾತೆ ಹಾಗೂ ಬಗಳಾಮುಖಿ ತಾಯಿಯರ ಶಕ್ತಿಯಿಂದ ಉದ್ಭವಿಸಿದ ಹೀಲಿಂಗ್ ಸಿಸ್ಟಮ್ ಈ ಹುನ್ಕಾರ ವಿತ್ ಅಲಿಂ. ಕಾಳಿಮಾತೆಯನ್ನು ಭಾರತೀಯ ಪುರಾಣಗಳಲ್ಲಿ ಭಯಂಕರವಾಗಿ ಭವತಾರಿಣಿಯಾಗಿ ಕಂಗೊಳಿಸಿದ ಅದಮ್ಯ ಶಕ್ತಿ ಅಂತ ಕರಿತೇವೆ. ಜಗನ್ಮಾತೆಯ ಮೂಲ ಸ್ವರೂಪವಾದ ಇವಳನ್ನು ಕಾಳಿಕಾ, ಕಾಳಿಮಾತೆ ಅಂತ ಕರಿತೇವೆ. ಕಾಳಿಕಾ ಎಂದರೆ ಸೃಷ್ಟಿ, ಸ್ಥಿತಿ, ಲಯಗಳನ್ನು ತೂಗುವವಳು ಎಂದರ್ಥ. ಕಾಳಿ ಎಂಬ ಪದ ಕಾಲ ಎಂಬ ಪದದಿಂದ ಬಂದಿದೆ. ಕಾಳಿ ಎಂದರೆ ಕಪ್ಪು. ಕಾಳಿಮಾತೆ ಕಪ್ಪಾಗಿ ಹಾಗೂ ರೌದ್ರಾವತಾರಿಣಿಯಾಗಿಯೂ ಕಾಣುತ್ತಾಳೆ. ಕಾಳಿಯನ್ನು ಪರಮಸತ್ಯ ಎಂದು ಭವತಾರಿಣಿ ಅಂತಲೂ ಕೂಡ ಕರಿತೇವೆ. ಅಂದರೆ ಭವ ಬಂಧನಗಳಿಂದ ಪಾರು ಮಾಡುವವಳು ಎಂದರ್ಥವಾಗುತ್ತೆ. ಭಕ್ತರು ಇವಳನ್ನು ಮಂಗಳವನ್ನುಂಟು ಮಾಡುವ ಮಹಾಮಾತೆ ಎಂದು ಪೂಜಿಸ್ತಾರೆ. ಇವಳನ್ನು ಶಿವನ ಜೊತೆಯಾಗಿ ಸ್ಪರ್ಧಿಸುವಂತಹ ಎನರ್ಜಿಯಾಗಿ, ಶಕ್ತಿಯಾಗಿ ನಿಲ್ತಾಳೆ ಕಾಳಿಮಾ. ಶಿವನ ಶರೀರದ ಮೇಲೆ ಕಾಳಿಯ ಪಾದವನ್ನಿರಿಸಿ ನಿಂತಿರುವುದನ್ನು ನಾವು ಕಾಣ್ತೇವೆ. ದುರ್ಗಾ, ಭದ್ರಕಾಳಿ, ಸತಿ, ರುದ್ರಾಣಿ, ಪಾರ್ವತಿ, ಚಾಮುಂಡ ಇನ್ನು ಮುಂತಾದ ಹಿಂದೂ ದೇವತೆಗಳ ನಡುವೆ ಇವಳ ಶಕ್ತಿಯೇ ಅಡಗಿದೆ. ಕಾಳಿ ಮಾತೆಯನ್ನು ಶಿವಶಕ್ತಿ, ಆದಿಶಕ್ತಿ, ಸೃಷ್ಟಿಯನ್ನು ಮೀರಿದವಳು ಎಂದು ಕೂಡ ಹೇಳ್ತೇವೆ. ಕಾಳಿಯು ಆಚರಣೆಗಳಲ್ಲಿ, ಶಕ್ತಿಯಲ್ಲಿ, ದುಷ್ಟರ ಧ್ವಂಸ ಮಾಡುವಲ್ಲಿ ಕಾಳಿ ಮಾತೆಯು ಪ್ರಮುಖ ಸ್ಥಾನವನ್ನು ಪಡೆದಿದ್ದಾಳೆ. ಇವಳನ್ನು ಎಲ್ಲ ದೇವತೆಗಳಿಗಿಂತಲೂ ಮಹಾನ್ ಶಕ್ತಿ ಎಂದು ಕರೆಯಲಾಗುತ್ತೆ. ಕಾಳಿಯ ಆಕಾರವು ಸಾವಿನ ವಿನಾಶವನ್ನು, ವಾಸ್ತವವನ್ನು ನುಂಗಿ ಹಾಕುವ ಶಕ್ತಿಯನ್ನು ಸೂಚಿಸುತ್ತದೆ. ಧ್ಯಾನ ಸಾಧಕನನ್ನು ದಿಟ್ಟ ಮನಸ್ಸಿನಿಂದ ಕಾಳಿ ಮಾತೆಯ ಶಕ್ತಿಯನ್ನು ಉಪಯೋಗಿಸಿಕೊಳ್ತಾ ಬರೋದ್ರಿಂದ ಮಾನವನ ಪಂಚಭೂತಗಳಲ್ಲಿ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನು ಹೊರಹಾಕೋದಕ್ಕೆ ಕಾಳಿ ಮಾತೆಯ ಈ ಶಕ್ತಿ ಹುನ್ಕಾರ ವಿತ್ ಅಲಿಂ ಎಂಬ ಹೀಲಿಂಗ್ ಸಿಸ್ಟಮ್ ತುಂಬ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಕಾಳಿ ಮಾತೆಯನ್ನು ಮೋಕ್ಷದ ಸಾಧನ ಎಂದೇ ಕರಿತೇವೆ. ಈಕೆ ಮಹಾನ್ ಶಕ್ತಿಯೇ ಹುನ್ಕಾರ ವಿತ್ ಅಲಿಂ ಆಗಿದೆ. ಭಯಗಳನ್ನು, ಕರ್ಮಗಳನ್ನು, ನೋವುಗಳನ್ನು, ಆರೋಗ್ಯದಲ್ಲಿರುವ ಯಾವುದೇ ಸಮಸ್ಯೆಗಳನ್ನು, ಆರ್ಥಿಕ ಸಮಸ್ಯೆಗಳನ್ನು ಒಟ್ಟಾರೆಯಾಗಿ ಕತ್ತಲಿಂದ ಬೆಳಕಿನೆಡೆಗೆ ತರುವ ಶಕ್ತಿಯೇ ಈ ಹುನ್ಕಾರ ವಿತ್ ಅಲಿಂ ಆಗಿದೆ.
ನಮ್ಮಲ್ಲಿರುವ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನು ಸುಟ್ಟು ಹಾಕೋದಕ್ಕೆ ಸಹಾಯ ಮಾಡುತ್ತೆ ಈ ಹುನ್ಕಾರ ವಿತ್ ಅಲಿಂ. ಹಿಂದಿನ ಹಾಗೂ ಈ ಜನ್ಮಗಳ ಅದೆಷ್ಟೋ ಜನ್ಮ ಜನ್ಮಗಳಿಂದ ಏರ್ಪಟ್ಟಂತಹ ಬೇಡವಾದ ಸರಪಳಿಗಳನ್ನು ಕತ್ತರಿಸೋದಕ್ಕೆ ಈ ಶಕ್ತಿ, ಈ ಹೀಲಿಂಗ್ ಸಿಸ್ಟಮ್ ಸಹಾಯ ಮಾಡುತ್ತೆ. ಈ ಹೀಲಿಂಗ್ ಸಿಸ್ಟಮ್ನಲ್ಲಿ ನಾವು ಪ್ರಧಾನ ಚಕ್ರಗಳ ಜೊತೆ ಇನ್ನೂ ಎರಡು ಚಕ್ರಗಳ ಬಗ್ಗೆ ತಿಳಿದುಕೊಳ್ತೇವೆ. ಇವುಗಳ ಬಗ್ಗೆ ಈ ಹೀಲಿಂಗ್ ಮಾಡಾಲಿಟಿನಲ್ಲಿ ಕಲಿತಾ ಹೋಗ್ತೇವೆ. ಹುನ್ಕಾರ ವಿತ್ ಅಲಿಂ ನಮ್ಮ ಬ್ರಹ್ಮನಾಡಿಯನ್ನು ಆಕ್ಟಿವೇಟ್ ಮಾಡಿಕೊಡುತ್ತೆ, ಚೈತನ್ಯಯುಕ್ತವಾಗಿ ಮಾಡಿಕೊಡುತ್ತೆ. ಇದೊಂದು ನಮ್ಮಲ್ಲಿ ಹೊಸ ಮಾರ್ಪಾಡನ್ನು, ರೂಪಾಂತರಗಳನ್ನು ತರುವಲ್ಲಿ ಶಕ್ತಿಶಾಲಿ ದೈವಿಕ ಶಕ್ತಿಯಾಗಿ ನಿಲ್ಲುತ್ತೆ ನಮ್ಮ ಹತ್ರ. ಈ ದೈವಿಕ ಶಕ್ತಿ ಸಾಧಕನ ಪ್ರತಿಯೊಂದು ಜೀವಕೋಶಗಳಲ್ಲಿಯೂ ಸೇರಿ ದೈಹಿಕ, ಮಾನಸಿಕ, ಪ್ರಾಪಂಚಿಕ, ಭಾವನಾತ್ಮಕ, ಆಧ್ಯಾತ್ಮಿಕ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಿಕೊಳ್ಳುವುದಕ್ಕೆ ಸಹಾಯ ಮಾಡುತ್ತೆ. ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಕಿಗೆ ಅದ್ಭುತವಾಗಿ ಕೆಲಸ ಮಾಡುತ್ತೆ. ವಿದ್ಯಾರ್ಥಿಗಳಿಗೆ ಈ ಹುನ್ಕಾರ ವಿತ್ ಅಲಿಂ ಶಕ್ತಿ ಒಂದು ವರದಾನವಾಗಿ ಕೆಲಸ ಮಾಡುತ್ತೆ. ಓದಿನಲ್ಲಿ ಆಸಕ್ತಿ ಹುಟ್ಟಿಸೋದಕ್ಕೆ, ಶಿಕ್ಷಣದಲ್ಲಿ ಮನಸ್ಸನ್ನು ಕೇಂದ್ರೀಕರಿಸಿಕೊಳ್ಳೋದಕ್ಕೆ ತುಂಬ ಶಕ್ತಿಶಾಲಿಯಾಗಿ ಕೆಲಸ ಮಾಡುತ್ತೆ. ಪ್ರಭಾವಲಯವನ್ನು ಶುದ್ಧೀಕರಣ ಮಾಡಲು, ಮಾನಸಿಕ ಒತ್ತಡದಿಂದ ಹೊರಬರುವುದಕ್ಕೆ, ನಕಾರಾತ್ಮಕ ಆಲೋಚನೆಗಳು, ವ್ಯಸನಗಳಿಂದ ಹೊರಬರಲು, ಕಾನೂನಿನ ಸಂಬಂಧಿಸಿದ ತೊಂದರೆಗಳು, ಕರ್ಮಗಳಿಂದ ನಮ್ಮನ್ನು ಬಿಡುಗಡೆಗೊಳಿಸುವುದಕ್ಕೆ ಈ ಹೀಲಿಂಗ್ ಸಿಸ್ಟಮ್ ತುಂಬಾ ಪವರ್ಫುಲ್ ಆಗಿ ಕೆಲಸ ಮಾಡುತ್ತೆ. ವ್ಯಾಪಾರ, ವ್ಯವಹಾರ ಸ್ಥಳಗಳಲ್ಲಿ ಆಮೆಗತಿಯ ಪ್ರಗತಿಯಿಂದ ಹೊರಬರುವುದಕ್ಕೆ ಈ ಶಕ್ತಿ ಸಹಾಯ ಮಾಡುತ್ತೆ. ಎಂತಹ ಶತ್ರುತ್ವವಿದ್ದವನು ಸಾಧಕನ ಸಾಧನೆಯ ಬಲದಿಂದ ಸ್ತಬ್ಧನಾಗಿ ಬಿಡುತ್ತಾನೆ. ಈ ಶಕ್ತಿ ಕಾಂಪಿಟೇಟಿವ್ ಎಕ್ಸಾಮ್ ಬರೆಯುವಂಥ ವಿದ್ಯಾರ್ಥಿಗಳಿಗೆ ಒಂದು ವರದಾನವಾಗಿ ಮತ್ತು ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ವಾಸ್ತು ದೋಷದಿಂದ ಹೊರಬರುವುದಕ್ಕೆ, ನಮ್ಮನ್ನು ನಾವು ರಕ್ಷಣೆ ಮಾಡಿಕೊಳ್ಳೋದಕ್ಕೆ, ಬೇಡವಾದ ಸಂಪರ್ಕಗಳಿಂದ ನಮ್ಮಿಂದ ಹೊರಹಾಕೋದಕ್ಕೆ ಕಾಳಿ ಮಾತೆ ಹಾಗೂ ಬಗಳಾಮುಖಿ ತಾಯಿಯರ ಶಕ್ತಿ ಮಂತ್ರಗಳಿಂದ ಬಂದು ಹುಟ್ಟಿರುವಂತಹ ತುಂಬ ಶಕ್ತಿಶಾಲಿಯಾದಂತಹ ಸಂಕೇತಗಳು ನಮಗೆ ಸಹಾಯ ಮಾಡುತ್ತೆ. ನಮ್ಮ ಜೀವನದ ಹಿಂದಿನ ಜನ್ಮಗಳ ಪಾಪಕರ್ಮಗಳನ್ನು ಬೇರು ಸಮೇತ ಕಿತ್ತು ಎಸೆಯೋದಕ್ಕೆ ಈ ಹೀಲಿಂಗ್ ಸಿಸ್ಟಮ್ ತುಂಬಾ ಸಹಾಯ ಮಾಡುತ್ತೆ. ಈ ಹೀಲಿಂಗ್ ಸಿಸ್ಟಮ್ನಲ್ಲಿ ಬರುವಂತಹ ಈ ಸಿಂಬಲ್ಸ್ಗಳು ಅಥವಾ ಸಂಕೇತಗಳು ಅಂತ ನಾವು ಏನು ಹೇಳ್ತೀವಿ, ಒಂದೊಂದು ಸಿಂಬಲ್ಸ್ಗಳು ತುಂಬಾ ಶಕ್ತಿಶಾಲಿಯಾಗಿರುತ್ತೆ. ಇದು ಕಾಳಿ ಮಾತೆ ಹಾಗೂ ಬಗಳಾಮುಖಿ ತಾಯಿಯರ ಮಂತ್ರದಿಂದ, ಲಕ್ಷ ಲಕ್ಷ ಮಂತ್ರಗಳಿಂದ ಒಂದೊಂದು ಸಿಂಬಲ್ಸ್ಗಳು ಹುಟ್ಟಿರುವಂಥವು. ಮಹಾ ಚೈತನ್ಯವಾಗಿರ್ತವೆ, ಶಕ್ತಿಶಾಲಿಯಾಗಿರ್ತವೆ.
ಒಟ್ಟಾರೆಯಾಗಿ ನಮ್ಮಲ್ಲಿರುವ ವಿಕಾರಿ ಸಂಸ್ಕಾರಗಳ ಸೆಳೆತ ಹಾಗೂ ಗೊಂದಲಗಳಿಂದ ಮುಕ್ತರನ್ನಾಗಿ ಮಾಡಿ ಜೀವನದಲ್ಲಿ ಸುಖ ಭೋಗಗಳನ್ನು ಹಾಗೂ ಅಷ್ಟೈಶ್ವರ್ಯಗಳನ್ನು ಸಿದ್ಧಿಸಿಕೊಳ್ಳುವುದಕ್ಕೆ ಆಧ್ಯಾತ್ಮಿಕ ದಾರಿಯಲ್ಲಿ ಎಲ್ಲ ತರಹದ ತೊಂದರೆಗಳಿಂದ ಹೊರಬಂದು ಆತ್ಮ ಸಾಕ್ಷಾತ್ಕಾರಕ್ಕೆ ದಾರಿ ತೋರುವ ಶಕ್ತಿಯೇ ಈ ಹುನ್ಕಾರ with Halim. Thank you, thank you for.